ಆ ಕಡ್ಕೊ ಮಡಿವಾಳಪ್ಪನವ್ರ ಶಿಷ್ಯ ಒಬ್ಬ ಕೈನೂರು ಕೃಷ್ಣಪ್ಪ ಅಂತ ಭಾಳ ಚಲೋ ಪದ ಹೇಳ್ಯಾರ. ಎಲ್ಲೋ ಮನುಜ ನಿನ್ನದಿಲ್ಲಿಂದ ಯಾವ ಠಿಕಾಣ. ಅವ್ರದ್ದು ಸ್ಟೋರಿ ಹೇಳೇ ಒಂದಿಷ್ಟು ಭಾಳ ಚಲೋ ಐತಿ. ಈ ಪದ್ಯ ಹಾಡಬೇಕಾದ್ರೆ ಹಿನ್ನೆಲೆ ಒಂದು ಘಟನೆ ಘಟಿಸಿದೆ. ಅದಕ್ಕೆ ಅವ್ರು ಭಾಳ ಪರಿಣಾಮವಾಗಿ ಈ ಹಾಡನ್ನು ಹಾಡಿದರು ಕೈನೂರು ಕೃಷ್ಣಪ್ಪನವರು. ಕೈನೂರು ಕೃಷ್ಣಪ್ಪನವರು ಕುಲಕರ್ಣಿ, 10 ಹಳ್ಳ್ಯಾಗ ನ್ಯಾಯ ಹೇಳು ಕುಲಕರ್ಣಿ. 10 ಹಳ್ಳಿ 10 ಊರು ಜನ ಅವ್ರ ಮಾತು ಕೇಳ್ತಿದ್ರು. ಇಂಥ ಡಿಗ್ನಿಟಿ ಗೌರವಾನ್ವಿತ ವ್ಯಕ್ತಿ ಯಾರೇ? ಕೈನೂರು ಕೃಷ್ಣಪ್ಪ. ಅವರು ಕಡಕೋಳ ಮಡಿವಾಳಪ್ಪನವರ ಮಠಕ್ಕೆ ಆಗಾಗ ಬರ್ತಿದ್ರು. ಬ್ರಾಹ್ಮಣ ಓದಿದಂಥ ಹೈಲಿ ಎಜುಕೇಟೆಡ್ ಪರ್ಸನ್ ಕೈನೂರು ಕೃಷ್ಣಪ್ಪನವರು. ಕೈನೂರು ಅಂತ ಬರ್ತದಿಲ್ಲೇ ಏನ್ರಿ, ಕಡಕೋಳ ಸಮೀಪ ಐತಿ ಕೈನೂರು. ಮಡಿವಾಳಪ್ಪನವರು ಮುಂದೊಂದು ದಿನ ಈತ ಮಹಾಪುರುಷನಾಗ್ತಾನೆ ಅಂತ ಅವ್ರಿಗೆ ಕಂಡು ಬಂದಿತ್ತು. ಇವರು ಒಂದು ಊರಿಗೆ ಕುದುರೆ ಮೇಲೆ ಕುಂತು ನ್ಯಾಯ ಹೇಳಕ್ಕ ಹೋಗು ಹೊತ್ತಿನಾಗ ಗುರುಗಳ ದರ್ಶನ ತಗೊಂಡು ಹೋಗೋಣ ಅಂತ ಮಠಕ್ಕೆ ಬಂದರು. ಕೈನೂರು ಕೃಷ್ಣಪ್ಪನವರು ಕಡಕೋಳ ಊರ ಮೇಲೆ ಹಾಯ್ದಾನ ಮುಂದಿನ ಊರಿಗೆ ನ್ಯಾಯ ಹೇಳಕ್ಕೆ ಹೋಗ್ಬೇಕಾಗಿತ್ತು. ಯಾವುದೇ ಕೆಲಸಕ್ಕೆ ನೀವು ಹೋಗಬೇಕಾದ್ರೆ ಗುರುಗಳ ದರ್ಶನ ತಗೋಬೇಕು. Take the blessings of your guru every day. Swami ಚಿನ್ಮಯಾನಂದ್ರ ಹೇಳ್ತಾರೆ, take the blessings of your guru every day. ಪ್ರತಿನಿತ್ಯ ಗುರುಗಳ ಮಾರ್ಗದರ್ಶನ, ಗುರುಗಳ ದರ್ಶನ ಬೇಕು. ಅನಾಯಾಸವಾಗಿ ಗುರುಗಳ ಮಠದಾಗ ಅದಾರ, ದರ್ಶನ ಮಾಡಿ ಹೋಗ್ಬೇಕಂತ ಮಠದಾಗ ಹೋದರು, ದರ್ಶನ ಮಾಡಿದರು. 10 ಊರಾಗ ನ್ಯಾಯ ಹೇಳೋರಂದ್ರ ಹೆಂಗೆ ನ್ಯಾಯ ಹೇಳಿದ್ರು ಅದನ್ನು ಒಬ್ಬನ ಪರಾರ ಆಗೋದು, ಒಬ್ಬನಿಗೆ ವಿರೋಧರ ಆಗೋದಲ್ಲ. ವಿರೋಧ ಆದವ ಇವ್ರ ಮೇಲೆ ದ್ವೇಷ ಕಾರ್ತಿರ್ತಾನೆ. ಆದ್ದರಿಂದ ಸುಮ್ಮನೆ ಆತ್ಮರಕ್ಷಣೆಗಿರಲಿ ಅಂಥೇಳಿ ಅವರು ರಿವಾಲ್ವರ್ ಜೊತೆ ಹಿಡ್ಕೊಂಡನ ಬಂದೂಕ್ ಬಾಗಿಲಿಗೆ ಹಾಕೊಂಡ ತಿರುಗಾಡ್ತಿದ್ರು.
ಗುರುಗಳ ದರ್ಶನಕ್ಕೆ ಹೋದಾಗ ಅದನ್ನ ಹೆಂಗೆ ತೊಗೊಂಡು ಹೋಗ್ತಾರೆ? ಗುರುಗಳ ದರ್ಶನ ಬಗಲಿಗೆ ಬಂದಕ್ಕೆ ಹಾಕೊಂಡು ಹೋಗ್ತಾರೆ ಗುರುಗಳ ದರ್ಶನಕ್ಕೆ. ಅವ ಕುದುರೆ ಮೇಲೆ ಅಲ್ಲೇ ಬಿಟ್ಟು ಗುರುಗಳ ದರ್ಶನಕ್ಕೆ ಹೋದ. ಮಹಾಜ್ಞಾನಿಗಳು, ಸರ್ವಜ್ಞ ಮೂರ್ತಿಗಳು ಮಡಿವಾಳ ಶಿವಯೋಗಿಗಳು ಹೇಳಿದ್ರಂತ, ಕೃಷ್ಣ ಬಂದಕ್ಕೆ ಬಳಸಬೇಡ ಇವತ್ತ ಅಂದ್ರಂತ. ಒಮ್ಮೆದ ಮನೆ ಶಾಕ್ ಆಯ್ತು ಅವ್ರಿಗೆ. ಯಪ್ಪ, ಬಂದಕ್ಕೆ ಬಳಸೋ ಪ್ರಸಂಗ ಬರ್ತದೇನು ಅಂತ ಕೇಳ್ದ. ಹಾ, ನೀನು ಅತ್ಯಂತ ಸಾತ್ವಿಕ ಮನುಷ್ಯ ಕರೆ, ಆದ್ರೆ ಇವತ್ತ ನಿನಗೆ ಸಿಟ್ಟು ಬರ್ತದೆ, ಬಂದಕ್ಕೆ ಕೈಯಾಗ ಹಿಡಿಬೇಡ ನೋಡಿ ಇವತ್ತ ಅಂದ್ರಂತ. ಯಪ್ಪ, ಗುರುವಿನ ಆಜ್ಞೆ, ನಿಮ್ಮ ಮಾತು ಅಂದ್ರೆ ವೇದ, ನಿಮ್ಮ ಮಾತು ಅಂದ್ರೆ ನನಗೆ ವೇದವಾಕ್ಯ, ನಿಮ್ಮ ಮಾತು ನಾನು ಇರೋದಿಲ್ಲ, ಎಂಥದ ಪ್ರಸಂಗ ಬರಲಿ ನಾನು ಬಂದಕ್ಕೆ ನಾ ಕೈಯಾಗ ಹಿಡಂಗಿಲ್ಲ. ನೀ ಇವತ್ತ ನಿನ್ನ ಸಿಟ್ಟನ್ನ ನೀನು ತಾಳಿಕೊಂಡ್ರ ಇವತ್ತ ಎಲ್ಲ ನುಂಗುತ್ತಿ, ಒಂಚೂರು ಸಿಟ್ಟು ನುಂಗಬೇಕು. ಬರೇ ಜಾಮೂನ್ ನುಂಗುದಲ್ಲ ಏನ್ರಿ, ಒಮ್ಮೊಮ್ಮೆ ಸಿಟ್ಟು ನುಂಗಬೇಕು. ಇವತ್ತ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬೇಡ ನೀನು, ನನ್ನ ಮಾತು ಪಾಲಿಸು, ನಿನ್ನ ಕಲ್ಯಾಣ ಆಗ್ತದೆ ಅಂತ ಹೇಳಿದರು ಮಡಿವಾಳಪ್ಪನವರು. ಆಯ್ತಪ್ಪ ಅಂತ ಹೋದ. ಆ ಊರಾಗ ಅಣ್ಣತಮ್ಮದಿರು ಜಗಳಾಡಿದ್ರು. ಬಹುತೇಕ ನ್ಯಾಯ ನಿರ್ಣಯ ಮಾಡೋ ಹೊತ್ತಿನಾಗ ಕಿರಿಕಿರಿ ಬರ್ತದೇನೋ ಅಂತ ಅವ ಅನ್ಕೊಂಡಿದ್ದ. ಅದು ನ್ಯಾಯನೂ ಜರ ಭಾಳ ಜಟಿಲವಾಗಿತ್ತು. ಜಟಿಲವಾದಂಥ ನ್ಯಾಯನ್ನ ರಾತ್ರಿ 11ರ ತನ ಕೃಷ್ಣಪ್ಪನವರು ಬಗೆಹರಿಸಿದರು. ರಾತ್ರಿ 12ಕ್ಕ ಕೈನೂರಿಗೆ ಬಂದರು. ಕುಲ್ಕರ್ಣಿಯವ್ರ ಮನೆ ಅಂದ್ರೆ ಕೇಳ್ತಾರನ್ರಿ, ದೊಡ್ಡ ಮನೆ, ರಾಜರ ಅರಮನೆ ಇದ್ದಂಗ ಅವನ ಮನಿ. ಬಾಗಲ ಬಡದ, ಮನಿ ಬಾಗಲ ತೆರೀಲಿಲ್ಲ.
ಕಷ್ಟಪಟ್ಟು ಹಿಂದಿನ ಬಾಗಿಲ ತೆರೆದು ಕುಲಕರ್ಣಿ ಕೃಷ್ಣಪ್ಪ ಮನೆಯೊಳಗೆ ಬಂದ. ಬಹಳ ಕೆಟ್ಟ ದೃಶ್ಯ ಕಂಡ. ಯಾರಿಗಾದರೂ ಸಿಟ್ಟು ಬರ್ತದೆ. ಏನು ದೃಶ್ಯ ಕಂಡ ಅಂದರೆ, ಮನದನ್ನೇ ಮನಮೆಚ್ಚಿದ ಮಡದಿ ಪರಪುರುಷನೊಡನೆ ಸರಸವಾಡುವುದನ್ನು ಕಣ್ಣಾರೆ ಕಂಡ. 10 ಊರ ಹಳ್ಳಿ ಜನ ಎಲ್ಲ ನನಗೆ ಗೌರವ ಕೊಡ್ತಾರ, ನಾನು ಬರ್ತೀನಿ ಅಂದ್ರೆ ಎದ್ದು ನಿಂದಿರ್ತಾರೆ, ನನ್ನ ಮಾತಿಗೆ ಎಷ್ಟು ಬೆಲೆ. ಆದರೆ ಮನೆಯೊಳಗೆ ನನಗೆ ಮರ್ಯಾದೆ ಇಲ್ಲ. ಮಡದಿ ಮೋಸ ಮಾಡಿದ್ಲು, ಮಡದಿ ವಂಚನೆ ಮಾಡಿದ್ಲು, ಶೂಟ್ ಮಾಡಿಬಿಡ್ಬೇಕು ಅಂತ ಅನಿಸ್ತು. ಅನಿಸಂಗಿಲ್ರಿ. ಬಾಗಿಲಿಗಿದ್ದ ಬಂದೂಕು ಕೈಯಾಗ ಬಂತು. ಇನ್ನೇನು ಗುರಿ ಹೊಡಿಬೇಕಂತಿದ್ದ ಗುರುಗಳ ಮಾತು ನೆನಪಿ ಬಂತು ನೋಡು, ಬಂದಕ್ಕೆ ಬಳಸಬೇಡ ಅಂದಿದ್ರು ಗುರುಗಳು. ಕೈಯಾಗ ಹಿಡದಂಥ ಬಂದೂಕನ್ನ ಅದು ಮುರಿದು ಬೀಳುವಂಗೆ ನೆಲಕ್ಕೆ ಹೋಗಂದಂತ. ಸಾಕ್ ಸಂಸಾರ ಸಾಕ್ ಅಂದ. ಸಂಸಾರ ಯಾವಾಗ ಸಾಕು ಅನ್ನಿಸ್ತದ್ರಿ? ಬರೀ ಪ್ರವಚನ ಕೇಳಿದ್ರೆ ಪುರಾಣ ಕೇಳಿದ್ರೆ ಸಾಕು ಅನಿಸಂಗಿಲ್ಲ. ಇದು ಸಂಸಾರ ಯಾವಾಗ ಸಾಕು ಅನ್ನಿಸ್ತದ? ದೋಷ ದರ್ಶನ ಆಗಬೇಕು. ಎಂಥ ರುಚಿಯಾದ ಅಡಿಗೆ ಐತೆ ಅಂದ್ರೂ ವಿಷ ಬರ್ತದಂದಾಗ, ವಿಷ ಬರ್ತದಂತ ಗೊತ್ತಾದಾಗ ಎಷ್ಟ ಹಸಿವಾಗಿದ್ರು ಎಂಥದ ರಸ ರಸಿಕವಾದಂಥ ಅದು ಭೋಜನ ಊಟ ಐತೆ ಅಂದರು ಊಟ ಮಾಡ್ತಾನೆ ಮನುಷ್ಯ, ಅದರೊಳಗೆ ವಿಷ ಬರ್ತದಂದ್ರೆ ಮುಟ್ಟಂಗಿಲ್ಲ ಅದನ್ನು. ದೋಷ ದರ್ಶನ ಆಯ್ತು ಸಂಸಾರದೊಳಗೆ, ದೋಷ ದರ್ಶನ ಆಯಿತು. ಸಾಕಿನ ಸಂಸಾರ ಅಂಥೇಳಿ ತನ್ನ ಆ ಮನೆಯ ತಲಬಾಗಿಲಾದ ಹೊಸ್ತಲ ಮ್ಯಾಗ ಪತ್ರಿ ಇಟ್ಟು ನಮಸ್ಕಾರ ಮಾಡಿ ಕೃಷ್ಣಪ್ಪ ಮನೆ ಬಿಟ್ಟು ಹೋಗ್ತಾ ಇದ್ದ. ಈ ಪದ ಹಾಡ್ತಾ ಇದ್ದ. ಯಾವ ಪದ ಆಗಲೇ ಹೇಳ್ದೆ ನಿಮಗೆ? ಎಲ್ಲೋ ಮನುಜ ನಿನ್ನದಿಲ್ಲಿಂದ ಯಾವ ಠಿಕಾಣ. ಸಹಜವನ ಬಾಯಾಗ ಹಾಡ ಬರ್ಲಾಕತ್ತಿತ್ತಂತಿದು. ಆಯ್ತು, ಸಂಸಾರ ಬಿಟ್ಟಿ ಮನೆ ಬಿಟ್ಟಿ ಹೊಂಟಿ ಎಕಡೆ ಹೋಗುವುದು? ಇದು ಒಂದರ್ಥ, ಸಹಜ ಮೇಲ್ನೋಟದ ಒಂದರ್ಥ. ಇನ್ನೊಂದರ್ಥ ಏನ್ರಿ? ನೀವು ಹೊಂಟಿರಲ್ಲ, ಎಕಡೆ ಹೊಂಟಿರಿ? ಎಕಡೆ ಹೊಂಟಿರಿ?
ಜೀವನದಾಗ ಎಕಡೆ ಹೊಂಟೀರಿ? ಎಲ್ಲರೂ ಸುಡುಗಾಡ ಕಡೆ ಹೊಂಟೀವಿ, ಸ್ಮಶಾನದ ಕಡೆ. ನಮಗರಿಯದಂತೆ ನಮ್ಮ ಹೆಜ್ಜೆ ಆ ಕಡೆ ಸಾಗ್ಯಾವ? ಸ್ಮಶಾನ ಕಡೆನೆ ಗ್ಯಾರಂಟಿ. ಹೋಗು. ಯಾವನೋ ಜಾತ್ರೆಯಾಗ ರುಂಬಲ್ ಕಳ್ಕೊಂಡಂತ, ಊರ ಜಾತ್ರೆ ಇತ್ತು, ಜಾತ್ರೆಯಾಗ ರುಂಬಲ್ ಕಳ್ಕೊಂಡ ಸುಡುಗಾಡ್ದಾಗ ಹೋಗಿ ಕುಂತನಂತವ. ಸುಡುಗಾಡ ಅಂದ್ರೆ ಏನ್ರಿ? ಸ್ಮಶಾನದಾಗ. ಒಂದು ದಿವಸ ಆಯ್ತು, ಮರು ದಿವಸ ಅಲ್ಲೇ ಕುಂತಿದ್ದ, ಹೊತ್ತು ಮುಳಕ್ಕೆ ಬಂದಿದ್ದ ಅಲ್ಲೇ ಕುಂತಿದ್ದ. ಹಿರಿಯರು ಕೇಳಿದ್ರು, ನಿನ್ನಿಂದ ನೋಡ್ತೀನಿ ಇಲ್ಲೇ ಕುಂತಿದ್ದಿ, ಇಲ್ಲೇ ಯಾಕೆ ಕುಂತಿದ್ದೆ ಅಂದ್ರೆ ನಮ್ದು ರುಂಬಲ್ ಕಳೆದು ಅಂದಂತವ. ಅರೆ ರುಂಬಲ್ ಕಳೆದ್ರೆ ಇಲ್ಲೇ ಯಾಕೆ ಕುಂತಿದಿ ಅಂತ ಕೇಳಿದ್ರಂತ. ಯಾವ ತಗೊಂಡು ಹೋಗಿರ್ಲವ, ಒಂದ್ ದಿವ್ಸ ಅವ ಮಗ ಇಲ್ಲಿ ಬರಬೇಕಲ್ಲ ಅಂದಂತವ. ಹೌದಲ್ರಿ? ಎಷ್ಟು ದಿವ್ಸ ತನ ಸುತ್ತಲವ, ಒಂದ್ ದಿವಸ ಇಲ್ಲಿ ಬರಬೇಕಲ್ಲ. ಎಲ್ಲೋ ಮನುಜ ನಿನ್ನದಿಲ್ಲಿಂದ ಯಾವ ಠಿಕಾಣ, ಎಲ್ಲಿಗೆ ಹೊಂಟಿದೇವ ಯಪ್ಪ, ಯಾಕಡೆ ಹೊಂಟಿದಿ? ಈ ಒಂದರ್ಥ ಅದಕ್ಕೆ. ಅಥವಾ ಆ ಸದ್ಯದ ಕಾಲದ ಅವನ ಜೀವನದ ಪ್ರಸಂಗ ನೋಡಿದ್ರೇನ್ರಿ? ಕಾಮಿನಿ ನಿನ್ನವಳಲ್ಲ ಅಂತ ಅನ್ಸಿತ್ ನೋಡ್ರಿ. ಭೂಮಿ ಸೀಮೆ ಹೊಲ ಮನಿ ಯಾವುದು ನಿನ್ನದಲ್ಲ ಅಂತ ಪಕ್ಕ ವೈರಾಗ್ಯ ಬಂದಿತ್ತು. ಬಿಟ್ಟು ಹೊಂಟಿದ್ದ ಕೃಷ್ಣಪ್ಪ. ಹಾಡ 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 ಅವನ ಬಾಯಾಗ ತಾನೇ ಭಾವ ತುಂಬಿ ಈ ಭಾವಗೀತೆ, ಭಕ್ತಿಗೀತೆ, ತತ್ವದ ಗೀತೆ ಮೂಡಿ ಬಂದಿತ್ತು. ಏನ್ ಎಲ್ಲೋ ಮನುಜ ನಿನ್ನದಿಲ್ಲಿಂದ ಯಾವ ಠಿಕಾಣ, ಎಲ್ಲಿಗೆ ಹೋಗ್ತೀಯಪ್ಪ, ಯಾಕಡೆ ಹೋಗುದು? ಎಲ್ಲಿಗೆ ಹೋಗುದು? ಗುರುಗಳ ಕಡೆ ಹೋಗೋದು. ಎಲ್ಲಿಗೆ ಹೋಗ್ಬೇಕ್ರಿ? ಗುರಿ ಕಾಣಬೇಕು, ಗುರಿ ಮುಟ್ಬೇಕಂದ್ರ ಗುರುಗಳ ಕಡೆನೇ ಹೋಗ್ಬೇಕು. ಗುರುಗಳ ಕಡೆ ಬೆಳ್ತನ ರಾತ್ರಿ ಎಲ್ಲ ವಿಚಾರ ಮಾಡ್ಕೋ ಅಂತ ಅಲ್ಲಲ್ಲಿ ಕುಂದಿರ್ತಾ ನಿಂದಿರ್ತಾ ರಾತ್ರಿ ಎಲ್ಲ ಹಾದಿ ನಡೆದು ಕುದುರೆ ಹತ್ತಲಿಲ್ಲ, ಎಲ್ಲ ಸಾಕಿವತ್ತಂತ ತಿಳ್ಕೊಂಡು ನಡ್ಕೊಂಡು ಹೊಂಟಿದ್ದ. ರಾತ್ರಿ ಕತ್ತಲೆಯೊಳಗೆ ಕಲ್ಲು ಮುಳ್ಳು ಯಾವುದು ಗೊತ್ತೇ ಆಗುತ್ತಾ ಇಲ್ಲ. ಏನು ತುಳಿದ್ರೂ ಮುರಿದ್ರೂ ಏನು ನಟ್ರು ಏನು ಗೊತ್ತಾಗ್ತಾ ಇಲ್ಲ. ತಲೆ ಬಿಸಿ ಆಗಿತ್ತಲ್ರಿ, ತಲೆ ಬಿಸಿ ಆದಾಗ ಏನು ಗೊತ್ತಾಗಲ್ಲ ಏನ್ರಿ. ಮೈಂಡು ಅಂಡರ್ ಪ್ರೆಷರ್ ಇತ್ತಂದರೆ ಗೊತ್ತಾಗಲ್ಲ. ನಡ್ಕೊಂಡು ಹೊಂಟಿದ್ದ ಕೃಷ್ಣಪ್ಪ ಕಡ್ಕೊಳಕ್ಕೆ ಬಂದ. ಮಾರನೇ ದಿನ ಮಧ್ಯಾಹ್ನದ ಸಮಯ ಗುರುಗಳು ಪ್ರಥಮ ಆ ದಿನ ಭೇಟಿ ಆದದ್ದು ಕಡ್ಕೊಳ ಮುಂದೆ ಹಳ್ಳ ಹಾಯ್ದೋಗ, ದೊಡ್ಡ ಹಳ್ಳ. ಕಡ್ಕೊಳಕ್ಕೆ ಹೋದವ್ರಿಗೆ ಗೊತ್ತಿರ್ತದೆ, ದೊಡ್ಡ ಹಳ್ಳ ಹಾಯ್ದದ. ಅವಾಗ ಉಸುಕ ಎಲ್ಲ ಬೇಸಿಗೆ ದಿನ ಏನ್ರಿ ಭಯಂಕರ ಉಸುಕ ಸುಡ್ತಿತ್ತು. ಗುರುಗಳು ಭೇಟಿ ಆದ್ರ ಹಳದಾಗ, ನಡವರ್ಕ ಹಳದಾಗ, ದೇವ ಎಲ್ಲ ಬಿಟ್ಟು ಸರ್ವಸಂಗ ಪರಿತ್ಯಾಗಿಯಾಗಿ ನಿನ್ನ ಪಾದವೇ ಗತಿ ಅಂತ ಬಂದೀನಿ. ಹೇ ಗುರುದೇವ, ನನ್ನ ಸಂಪೂರ್ಣ ಶರಣಾಗತಿ, ಎಲ್ಲವನ್ನ ತ್ಯಜಿಸಿ ನಿನ್ನ ಪಾದವೇ ಗತಿ ಅಂತ ಬಂದೀನಿ ಅಂತ ಸಾಷ್ಟಾಂಗ ನಮಸ್ಕಾರ ಮಾಡೋದು. ಎಷ್ಟು ವೈರಾಗ್ಯ ಬಂದಿತ್ತು ಅಂದ್ರೆ ಮೈ ಮೇಲಿದ್ದ ಅಂಗಿ ಸಹಿತ ಹರಿದು ಹೋಗ್ತಿದ್ದಂತ, ಬರೀ ಮೈ ಮೇಲೆ ಬಂದಿದ್ದ. ಕೆಟ್ಟ ಬಿಸಿಲಾಗ ಉದ್ದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡ್ದ. ಮಡಿವಾಳಪ್ಪನವರು ಒಬ್ಬ ಶಿಷ್ಯನ ಜೊತೆ ಕುದುರೆ ಮೇಲೆ ಕೂತ್ಕೊಂಡು ಭಕ್ತರ ಮನೆಗೆ ಭಿನ್ನ ತೀರ್ಸ್ಲಕ್ಕೆ ಹೊಂಟಿದ್ರು. ಶಿಷ್ಯನ ನಿಷ್ಠಾ ಪರೀಕ್ಷಾ ಮಾಡ್ಬೇಕಂತ ಹೇಳಿ ಅವರು ಶಿಷ್ಯ ಹೇಳಿದ್ರಂತ, ಆ ನೋಡು ನಿನಗೆ ಶರಣಾಗಿದ್ದೇನೆ, ಸಂಪೂರ್ಣ ಶರಣಾಗಿದ್ದೇನೆ ಅಂತನ. ಇವನು ಶರಣಾಗತಿ ನೋಡು ಒಂದಿಷ್ಟು, ಮೊದಲು ಹೊಟ್ಟೆ ಹಸುವಾಗ್ಯದ ಪ್ರಸಾದ ಮಾಡಿ ಬರಮು, ಆಮೇಲೆ ಇವನು ನೋಡಮಂತ ಕುದುರೆ ತಿರ್ಕೊಂಡು ಹೋದ್ರಂತ. ಮಾತಾಡಿಸ್ಲಾರ್ದೆ ಗುರುಗಳು. ಕೃಷ್ಣಪ್ಪನ ಜಾಗದಾಗ ನಾವ್ಯಾರ ಇದ್ರ ಏನಂತಿದ್ದೆವು, ಇವ್ರಿಗೆ ಗುರುಗಳು ಅಂತಾರ ಅಂತಿದ್ದೆವು. ಮತ್ತೇನು ಹಿಂಗೆ ನಾನು ಕೆಟ್ಟ ಉರಿ ಬಿಸಿಲಾಗ ಸಾಷ್ಟಾಂಗ ನಮಸ್ಕಾರ ಮಾಡಿದ್ರು ಕುದುರೆ ಪಕ್ಕಕ್ಕೆ ಸರಸ್ಕೊಂಡು ಮ್ಯಾಲ ಕುಂತ್ಕೊಂಡು ನೋಡ್ಲಾರ್ದೆ ಹೋಗ್ತಾರ, ಇವ್ರಿಗೆ ಗುರುಗಳಂತಾರ ಅಂತಿದ್ದೆವು. ಕೃಷ್ಣ ಹೇ ಕೃಷ್ಣ ಶರಣಾಗತನಾಗಿ ಅಂತಿದೆ, ನಾ ಹೊಳ್ಳಿ ಬರುತ್ತಾನ ಹಿಂಗ ಬಿದ್ದಿರು ಅಂದ್ರೆ ನಿನ್ನ ಶರಣಾಗತಿ ಪಕ್ಕ ಐತಿ ಅಂತ ನಾನು ಒಪ್ಕೊಂತೀನಿ ಅಂತ ಹೋದ್ರಂತ. ಕೆಟ್ಟ ಬಿಸಿಲಾಗ ಬರೀ ಮೇಲೆ ಭಕ್ತರ ಮನೆಗೆ ಹೋಗಿ ಸ್ನಾನ ಮಾಡಿ ಪೂಜಾ ಮಾಡಿ ಪ್ರಸಾದ ತಿರ್ಸ್ಕೊಂಡು ಬರುತ್ತನೂ 3 ತಾಸು ಹಂಗ ಬಿದ್ದಿದ್ನಂತ ಬರೀ ಮೇಲೆ. ಹೌದು ಶಿಷ್ಯ ನೀ ಅಂದ್ರಂತವ್ರೇನ್ರಿ. ಎಲ್ಲವನ್ನ ಪರಿತ್ಯಾಗ ಮಾಡಿ ಗುರುಪಾದವೇ ಗತಿ ಅಂಥೇಳಿ ಕೃಷ್ಣಪ್ಪ ಗುರುಪಾದವನ್ನು ಹಿಡಿದ. ಪರಮ ಜ್ಞಾನಿಯಾದ. ನಿನ್ನೊಡವೆ ಎಂಬುದು ಜ್ಞಾನರತ್ನ ಅಂತ ಹೇಳಿದ್ರೆ ಆ ಜ್ಞಾನರತ್ನವನ್ನು ಪಡೆದು ಜೀವನ ಪಾವನ ಮಾಡಿಕೊಂಡ.